ಉಪ ಲೋಕಾಯುಕ್ತರಾದ ಬಿ ವೀರಪ್ಪ ಅವರಿಂದ ರಾಯಚೂರಿನಲ್ಲಿ ಮಿಂಚಿನ ಕಾರ್ಯಾಚರಣೆ, 2 ಸುಮೋಟೋ ಕೇಸ್ ದಾಖಲಿಸಲು ಸೂಚನೆ. ಎಪಿಎಂಸಿ ತರಕಾರಿ ಮಾರುಕಟ್ಟೆಯ ನಾನಾ ಕಾರ್ಮಿಕರಿಗೆ ಸೌಲಭ್ಯ ಕಲ್ಪಿಸುವಲ್ಲಿ ವಿಫಲ, ಎಪಿಎಂಸಿ ಅಧಿಕಾರಿಗಳ ಮೇಲೆ ಸುಮೋಟೋ ಕೇಸ್ ದಾಖಲಿಸಲು ಸೂಚನೆ. ಎಪಿಎಂಸಿ ತರಕಾರಿ ಮಾರುಕಟ್ಟೆಯಿಂದ ಕೈಗಾರಿಕಾ ಪ್ರದೇಶಕ್ಕೆ ಭೇಟಿ ನೀಡಿದ ಲೋಕಾಯುಕ್ತರು. ಟೈಮ್ಯಾಕ್ಸ್ ಮತ್ತು ಹತ್ತಿರದ ಕಾರ್ಖಾನೆಗಳ ಬಳಿಯಲ್ಲಿ ಹರಿಯುತ್ತಿದ್ದ ಕೆಮಿಕಲ್ ಮಿಶ್ರಿತ ಕಲುಷಿತ ನೀರು ವೀಕ್ಷಣೆ ಮಾಡಿದ ಲೋಕಾಯುಕ್ತರು. ಕೆಮಿಕಲ್ ಮಿಶ್ರಿತ ಕಲುಷಿತ ನೀರು ಕೃಷ್ಣಾ ನದಿಗೆ, ಪರಿಸರ ಅಧಿಕಾರಿ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಲು ಕ್ರಮಕ್ಕೆ ಸೂಚನೆ. ಕಲುಷಿತ ನೀರು ನದಿಗೆ. ಯದ್ಲಾಪುರ ಗ್ರಾಮ ಪಂಚಾಯತ್ ಪಿಡಿಒ ಮತ್ತು ರಾಯಚೂರು ತಾಲೂಕು ಪಂಚಾಯತ್ ಇಒ ವಿರುದ್ಧವೂ ಕ್ರಮಕ್ಕೆ ಸೂಚನೆ. ಕಾರ್ಖಾನೆಗಳ ಬಳಿಯಲ್ಲಿ ಕೆಮಿಕಲ್ ನೀರು, ಕಾರ್ಖಾನೆಗಳಿಗೆ ನೋಟಿಸ್ ನೀಡಲು ಪರಿಸರ ಅಧಿಕಾರಿಗಳಿಗೆ ಸೂಚನೆ. ಮಂಚಿಕೊಂಡ ಆಗ್ರೋ ಫುಡ್ ಕಾರ್ಖಾನೆಯಿಂದ ಹೊರಬರುತ್ತಿರುವ ಕಲುಷಿತ ನೀರು ವೀಕ್ಷಣೆ ಮಾಡಿದ ಲೋಕಾಯುಕ್ತರು. ಮಂಚಿಕೊಂಡ ಆಗ್ರೋ ಫುಡ್ ಕಾರ್ಖಾನೆಯಿಂದ ಹೊರಬರುವ ನೀರು ಪರಿಶೀಲಿಸಿ ಸಂಜೆಯೊಳಗೆ ವರದಿ ಸಲ್ಲಿಸಲು ಪರಿಸರ ಅಧಿಕಾರಿಗಳಿಗೆ ಸೂಚನೆ. ಕಾರ್ಖಾನೆಗಳ ಕಲುಷಿತ ನೀರಿನಿಂದ ಭತ್ತದ ಬೆಳೆಗೆ ಹಾನಿ ದೂರು ಪರಿಶೀಲಿಸಿ ವರದಿ ನೀಡಲು ಪರಿಸರ ಅಧಿಕಾರಿಗಳಿಗೆ ಲೋಕಾಯುಕ್ತರ ಸೂಚನೆ. ಕಾರ್ಖಾನೆಯ ಕಲುಷಿತ ನೀರಿನಿಂದ ಸುತ್ತಲಿನ ಹಳ್ಳಿಗಳ ಜನರಿಗೆ ಚರ್ಮ ರೋಗ ಬರುತ್ತಿದೆ ಎಂದು ದೂರಿದ ಗ್ರಾಮಸ್ಥರು. ಸುತ್ತಲಿನ ಹಳ್ಳಿಗಳಲ್ಲಿ ಸಂಚರಿಸಿ ಚರ್ಮ ರೋಗದ ಬಗ್ಗೆ ಪರಿಶೀಲಿಸಿ ಸಂಜೆಯೊಳಗೆ ವರದಿ ನೀಡಲು ಚಿಕ್ಕಸಗೂರು ಪಿಡಿಒ ಸರೋಜಮ್ಮಂಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ ಲೋಕಾಯುಕ್ತರು. ಬೆಳಗ್ಗೆ 10 ಗಂಟೆ ವೇಳೆ ಕೇಂದ್ರ ಬಸ್ ನಿಲ್ದಾಣ ಪ್ರವೇಶ ಮಾಡಿದ ಲೋಕಾಯುಕ್ತರು. ವರದಿ ಗಾರಲದಿನ್ನಿ ವೀರನಗೌಡ.
ಒಳಗೆ
ಇದೆಲ್ಲ ಹೋಗಿ ಕೆರೆಗೆ ಹೋದ್ರೆ ಹೆಂಗ್ರಿ?
ಅವರು
ಇದೆಲ್ಲ ಇಂಡಸ್ಟ್ರಿ ಎಲ್ಲ ಇಲ್ಲಿ ಬರ್ತೀವಿ.
ಮಾಡ್
ನೀವು ಗ್ರಾಮ ಪಂಚಾಯತ್ ಅವರ PDO go inside,
ಅಲ್ಲ, ಯಾರು ಬಂದು
ಹಾಂ sir, ಹೋಗಿದೆ.
you have a right.
Yes sir, I have been, but ಈ ಒಂದು ಏನು ಪಕ್ಕ ಇದು ಇದ್ರಿದೆ, ಸೊ ಅದರಿಂದ ಯಾವುದೇ ಇಲ್ಲಿ ಡಿಸ್ಚಾರ್ಜ್ ಇಲ್ಲ ಸರ್.
same picture ತರ ಕ್ಯಾಮ್ರಾ.
ಇದು ತುಂಬಾ ಮೇಲ್ಗಡೆಯಿಂದನೂ ಬರ್ತಾ ಇದೆ. ಬಟ್ what we have
ನೀವು ತಿಳ್ಕೊಬೇಕು ಎಲ್ಲಿ ಬಂದಿದೆ ಅಂತ. ನೀವು ಹೋಗ್ಬೇಕು, you have a right. Take police along with you, check ಮಾಡಿ ಸ್ಟಾಪ್ ಮಾಡಕ್ಕೆ ಹೇಳಿ ಅವ್ರಿಗೆ. ಇದೆಲ್ಲ ಗಲೀಜ್ ನೀರೆಲ್ಲ ಹೋಗಿ ರೈತರು ಕುಡಿದ್ರೆ
sir, ಅದಾದ
ಹಳ್ಳಕ್ಕೆ ಸರ್, ಇಲ್ಲಿ ಹಳ್ಳ ಸೇರ್ತದೆ ಸರ್. ಹಳ್ಳ ಎಲ್ಲ ಕುಡಿತೇವೆ ಸರ್ ನೀರು, ದನಕರುಗಳೆಲ್ಲ.
ಹಳ್ಳದೆಲ್ಲ ದನ ಕರ ಕುಡಿಯೋದು, ಅಲ್ಲಿ ಫಿಶ್ ಗಿಶ್ ಬದುಕಲ್ಲ.
ಹಾಂ, ಹೌದು ಸರ್. ಎಲ್ಲ ಎಲ್ಲ ಸತ್ತೋಗ್ತವೆ ಸರ್. ಎಷ್ಟು ಸಲ ಕಂಪ್ಲೇಂಟ್ ಸರ್ ಫಿಶ್.
ಹಳ್ಳದಿಂದ ಎಲ್ಲೋಗುತ್ತೆ ಮತ್ತೆ? ಅದೆಲ್ಲಿ ಮತ್ತೆ ಎಲ್ಲೋಗುತ್ತೆ ತಾಯಿ?
ಮಾತಾಡಬೇಕು ಮೇಡಮ್, ಬೇಗ ಬೇಗ.
ನೀವು ನೋಡೇ ಇಲ್ಲ ಇದೆಲ್ಲ. ಇಷ್ಟು ಗಲೀಜ್ ನೀರು ಹಳ್ಳಿ ಕಡೆ ಹೋಗಿ ಮತ್ತೆ ಕೆರೆಗೆ ಹೋದ್ರೆ ಏನಾಗುತ್ತಮ್ಮ? ನೀವೇನು ಆಕ್ಷನ್ ತಗೊಂಡಿದ್ರಿ? ನೋಟಿಸ್ ಕೊಡ್ತೀರಿ ಅವ್ರಿಗೆ, ನೋಡಿದ್ರ?
ಸರ್, ಆ್ಯಕ್ಚುಲಿ 2017ರಲ್ಲಿ ಇಲ್ಲ ಸರ್, ಆದೇಶ ಐತೆ ಸರ್.
ಅದು ಬಿಟ್ಬಿಡಿ, ಇವಾಗ 25.
ನಮಗೆ ಒಳಗೆ ಹೋಗಕ್ಕೆ.
ಕೊಡಲ್ಲ ಸರ್.
ಹಾಂ,
ಪೊಲ್ಯೂಷನ್ ಕಂಟ್ರೋಲ್ ಅವ್ರ ಜೊತೆಗೆ ಬರಕ್ಕೆ ಹೇಳ್ತಾರೆ ಸರ್.
ಹೌದು, ಪೊಲೀಸ್ ಕಂಟ್ರೋಲ್ ತಗೊಂಡು ಹೋಗ್ಬೇಕಲ್ಲ ನೀವು.
ಒಂದ್ಸಲ ನಾನು ಅವ್ರಿಗೆ ಎಲ್ಲ ಪೊಲ್ಯೂಷನ್ ಬಗ್ಗೆ ಲೆಟ್ರ್ ಬರ್ದಿದ್ದೆ ಸರ್.
ಎಲ್ಲಿ ತೋರಿಸಿ ಕೊಡಿ ಕೊಡಿ.
ಏನ್ ಆಕ್ಷನ್ ತಗೊಳಕ್ ಏನ್ ರೆಕಮೆಂಡೇಶನ್ ಮಾಡಿದೀರಾ ಮೇಡಮ್?
ಅವರು ಇಲ್ಲ ಸರ್, ಇಲ್ಲ ಸರ್, ಆ್ಯಕ್ಚುಲಿ ಅದು ಒಂದು ಮೀಟಿಂಗ್
ಅದನ್ನ ಹೇಳಿ.
ಯುವ ಸಾಹೇಬ್ರೆ, ಈಗ ಕೆಮಿಕಲ್ ನೀರೆಲ್ಲ ಹಿಂಗೆ ಹಳ್ಳಿ ಕಡೆ ಹೋಗ್ಬೋದು, ಮತ್ತೆ ಹಳ್ಳ ಗಿಳ್ಳ ಎಲ್ಲ ಹೋಗಿ ಜನ ಸಾಯ್ಬೋದಾ?
ಎಲ್ಲ ಆಗಿದೆ ಸರ್.
ಏನು ಆಕ್ಷನ್ ತಗೊಂಡಿದ್ದೀರಾ?
ಸರ್, ಇದು ಕೆಮಿಕಲ್ ನೀರಲ್ಲ ಅಂತ
ನೀವು ಚೆಕ್ ಮಾಡಿದ್ದೀರಾ?
ಪೊಲ್ಯೂಷನ್ ಮಾಡಿದ್ದಾರೆ ಸರ್.
ಎಲ್ಲ ಆರಾಮಾಗಿ ಕರೀರಿ. ಇದು ಪೊಲ್ಯೂಷನ್ ನೀವು ನೋಡಿದಿರಮ್ಮ? ಅವ್ರೇನು ಹೇಳ್ತಾರೆ, ಪೊಲ್ಯೂಷನ್ ಮಾಡಿದಾರೆ, ಏನಿಲ್ಲ ಅಂತ.
ಸರ್, ಇದು ಸರ್, ಇದನ್ನು ಮುಂಚೆ ನಾನು ಪರ್ಸನಲಿ ಇನ್ಸ್ಪೆಕ್ಟ್ ಮಾಡಿಸಿ ಇದನ್ನ ಹೆಡ್ ಆಫೀಸಿಗೆ ಪರ್ಸನಲ್ ಕಳಿಸಿದ್ದೀನಿ ಸರ್. ಸೊ ಅದ್ರ ಪ್ರಕಾರ ETP operation ಅಲ್ಲಿ ಇರಲಿಲ್ಲ, ಈಗ ETP operate ಆಗ್ತಿದೆ.
ಮೇಡಮ್, 5 ವರ್ಷ ಆಯ್ತು ಮೇಡಮ್, ETP ಹಂಗೆ ಐತೆ ಮೇಡಮ್, ಇವಾಗಿನವರೆಗೆ ಹಂಗೆ ಐತೆ ಮೇಡಮ್.
ಒಂದು ನಿಮಿಷ ಇರಪ್ಪ.
ಸರ್, ಜೂನ್ ಮಂತಲ್ಲಿ ನಾನು ಆಗ್ತಾ ಇದೆ ಸರ್.
ಎಷ್ಟು ಎಲ್ಲ ಎಷ್ಟು ಆಪರೇಷನ್ ಆಗ್ತಾ ಇದೆಯಾ? ಈ ನೀರು ಚೆಕ್ ಮಾಡಿದ್ದೀರಾ?
ಇದು ಒಂದು ನಿಮಿಷ ಸರ್. ಹಾಂ, ಇದನ್ನ ಚೆಕ್ ಮಾಡಿದ್ದೀನಿ ಸರ್. ಇದು ಯಾವುದು COD ಆಗಲಿ BOD ಎಲ್ಲ ವಿತಿನ್ ನಾರ್ಮ್ಸಲ್ಲೇ ಇದೆ ಸರ್.
ಹಾಂ,
ಇದನ್ನು ನಾನು ಅವರಿಗೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ರೆಸ್ಟ್ರೈನ್ ಆರ್ಡರ್ಸು ಇಶ್ಯೂ ಮಾಡಿಸಿದ್ದೀನಿ ಸರ್.
ಹೇಗೆ
ಅದಾದ ಸರ್, ಕಾಪೀಸ್ ಕೊಡ್ತೇನೆ.
ಕೊಡಿ ಕೊಡಿ. ಹಾಂ,
ಆ್ಯಂಡ್ then ಇದೇನು ಸ್ಯಾಂಪಲ್ ಟೆಸ್ಟ್ ಮಾಡಿದ್ದೀವಲ್ಲ ಸರ್, ಇವರು ಹೇಳಿದ್ರು ಇಲ್ಲಿ ಡೌನಲ್ಲಿ ಇಲ್ಲ ಅಗ್ರಿಕಲ್ಚರ್ ಫಾರ್ಮರ್ಸ್ ಇದ್ದಾರೆ, ಸೊ ಅವರೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ನಮಗೆ ನೀರು ಬಿಡಿ ಅಂತ ಹೇಳಿ.
ಆ ನೀರು ಹೋಗುತ್ತೆ ಅಂತ ಹೋಗಿ ಒಂದು ನಿಮಿಷ.
ಹಾಂ, ಇದನ್ನ ಟೆಸ್ಟ್ ಮಾಡಿದ್ದೀನಿ ಸರ್.
ಈ ನೀರು ಟೆಸ್ಟ್ ಮಾಡಿದ್ದೀರಾ? ಆ ಭತ್ತ ಬೆಳಿತಾರಲ್ಲ, ಆ ಭತ್ತ ಚೆಕ್ ಮಾಡಿದ್ದೀರಾ?
ಹಾಂ ಸರ್, ಅದು ನಮ್ಮ ಪರ್ವಿಗೆ ಬರಂಗಿಲ್ಲ
ಮೇಡಮ್, ಆ ಕೆಮಿಕಲ್ ವಾಟರ್ ಬೆಳಗ್ಗೆ 7 ಗಂಟೆಗೆ
ಮಾಡ್ಬೇಕ್ರಿ.
ಸರ್.
ಬಿಡ್ತಾನ್ರಿ, ಚರ್ಮ ರೋಗ ಬರಕತ್ತದ್ರಿ ಊರಾಗ, ನಿಮ್ಗೆ ಗೊತ್ತಿಲ್ಲ.
pH sir sir neutral ಇದೆ ಸರ್, ನ್ಯೂಟ್ರಲ್ ಇದೆ.
ರೈತರು ಕರೆಸ್ಲ ಏನ್ ಮೇಡಮ್ ನೀವು ನಿಮ್ಮ ಮುಂದೆ?
ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಗೊತ್ತಿಲ್ಲ, ಬಟ್ ನಾನು ಸ್ಯಾಂಪಲ್ ಕಲೆಕ್ಟ್ ಮಾಡಿರೋದ್ರಲ್ಲಿ ನ್ಯೂಟ್ರಲ್ ಇದೆ
ರೈತರನ್ನ ಕರೆಸ್ಲ ಏನ್ ಮೇಡಮ್ ನಿಮ್ಮ ಮುಂದೆ?
ಇವಾಗ ಚೆಕ್ ಮಾಡಿ.
ಸರ್.
ನಾನು 3 ಡೇಸ್ ಇಂದ ಇರ್ತೀನಿ, ಇವತ್ತು ಚೆಕ್ ಮಾಡಿ. I want the report.
5 ವರ್ಷ ಆಯ್ತು ಮೇಡಮ್, ETP start ಇಲ್ಲ ಅವ್ರದ್ದು,
ತಗೊಳ್ಳಿ.
ಸ್ಯಾಂಪಲ್
ಅದು ನೋಡೇ ಇಲ್ಲ ನೀವು. ಸುಮ್ಮನೆ ಹೇಳ್ತೀರಲ್ಲ ಮೇಡಮ್ ಇಲ್ಲಿ ಸಾಬ್ರ ಮುಂದೆ. 5 ವರ್ಷ ಆಯ್ತು ETP ಚಾಲು. ಇವಾಗ ನೋಡ್ರಿ, ಇವಾಗ ಕೂಡ ನೋಡ್ರಿ ETPದಾಗ ಎಷ್ಟ ನೀರು ಅವ ನೋಡ್ರಿ ಬೇಕಾದ್ರೆ.
ಸರ್, ನೋಡೋಣ ಸರ್. ನಾನು ಲ್ಯಾಬ್ ಹೇಳ್ತೀನಿ.
ನೀವು ಹೋಗಿ ಅಮ್ಮ, ಇವತ್ತು ಹೋಗಿ ಚೆಕ್ ಮಾಡ್ಕೊಂಡು ಬಂದೆ ಈಗ.
ಸುಳ್ಳು ಕೇಳ್ತೀರಿ ಮೇಡಮ್,
ಓಕೆ ಸರ್, ಆಯ್ತು.
ಮನ್ಸ್ಕೊಂಡ್ರೆ ಆಗ್ತದೆ.
ನೀವೇನ್ರಿ ಮಾಡ್ತೀರಿ? ನೀರು ಅವರು
ಅಲ್ಲಮ್ಮ, ನೀವು ವೇಸ್ಟ್ ಪ್ಲಾಂಟ್ ರೀ ಏನ ಹೇಳಿದಲ್ಲ, ಟ್ರೀಟ್ಮೆಂಟ್ ಪ್ಲಾಂಟ್ ಅದ ಏನದ ಮತ್ತಿದ್ರೆ ಎಲ್ಲಿ?
ಕುಡಿಬೇಕು ನೀರು. ಹತ್ತಳ್ಳಿ ಎಷ್ಟಲ್ಲಿ ಕುಡಿಬೇಕ್ರಿ?
ಏನಿಲ್ಲ ಸರ್, 12, 15, 15 ಹಳ್ಳಿ ಬರ್ತದೆ ಸರ್. ಗಂಜಹಳ್ಳಿ, ಹನಮದೊಡ್ಡಿ, ವಡ್ಲೂರು ಎಲ್ಲ ಬರ್ತದೆ ಸರ್, Chikkasaguru
ಹೆಸರುಗಳೆಲ್ಲ ಕೊಡಿ. Madam, you to stop here.
Sir, all
ನೀವು ಕಂಪ್ಲೇಂಟ್ ಕೊಟ್ಟರೆ ಆಗಲ್ಲ. ಅವ್ರು ನೋಟಿಸ್ ಕೊಟ್ಟು ಸ್ಟಾಪ್ ಮಾಡ್ತಾ ಇದ್ರೆ stop the industries. They've no business, ನಿಮ್ಗೆ ಯಾವ ನೋ ಪವರ್
sir. ರಾಯ್ಕಮ್ಮು Shilpa ಖಾಜಾ.
sir, powers ಇದೆ ಸರ್.
ಮಾಡಿ.
ನಾವು ಹೆಡ್ ಆಫೀಸಿಗೆ ಸರ್ವಿಸ್ ಇದೆ ಸರ್.
They don't know Kannada. They can speak in Hindi.
ಏನು ಅವ್ರಿಗೆಲ್ಲ ಅನುಕೂಲ ಮಾಡಬೇಕು ಇವಾಗ ಅವ್ರು.
जाता कभी। ಗುಟ್ಕ ತಿಂತಾರೆ ಓಯ್, ಗುಟ್ಕಾ
ಎಲ್ಲ ಗುಟ್ಕಾ, ಏಯ್ ಗುಟ್ಕಾ ತಿನ್ಬೇಡ್ರು.
नको खाओ आज से।
गुटखा खाने के लिए खाए तो मालूम नहीं।
प्रकाश क्या बोल रहे साहब, सुनो, आज से गुटखा नहीं खाना।
बंद करो। आपके लिए और आपके सेहत के लिए और अपना बीवी बच्चों के लिए सब ठीक अच्छा रहेगा।
साहब हम भी ख्याल रखेंगे आज से।
ಸ್ವಲ್ಪ ತೆಗಿ ಬಾಯಿ.
खाता है।
ತಾತ ಎಲ್ಲ ಅವರೇ ಸರ್.
भाई जरा पीछे होगा।
ತಿನ್ನಂಗಿಲ್ಲ. ಅಲ್ಲಿ ಊಟ ಮಾಡಿ ಇಲ್ಲಿ ಬರ್ಬೇಕು. ಅದು ಗಲೀಜು ಹಂಗೆ ಬೈ, ಅದು ಹೆಂಗ್ ಮಲಗ್ತಾರೆ ಅಲ್ಲಿ?
ಹೌದೌದು.
See, they are also human being.
Yes yes
ಪ್ರಾಣಿಗಳ ಥರ ನಾವು ಮಾಡಂಗಿಲ್ಲ. ಅವ್ರಿಗೂ ಆರ್ಟಿಕಲ್ 21 ಅನುಚ್ಛೇದ 21 ನಮ್ಮ ಸಂವಿಧಾನ ಇದೆಯಲ್ಲ, ಗೌರವದಿಂದ ಬದುಕಬೇಕು. ಕೂಲಿ ಅಂದ ತಕ್ಷಣ ಅವ್ರೇನು ಕೆಳಮಟ್ಟವರಲ್ಲ. ನಾವೊಂಥರ ಕೂಲಿ ಮಾಡ್ತೀವಿ, ಅವರೊಂಥರ ಕೂಲಿ ಮಾಡ್ತಾರೆ. ಅವರು ಗೌರವದಿಂದ ಇರ್ಬೇಕು. ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ. APMC ಅವರೇ,
sir, ಅದು ಇನ್ನೊಂದು ಡ್ರಾಬ್ಯಾಕ್ ಏನಂದ್ರೆ ಅವ್ರು ಗುಟ್ಕಾ ಇರ್ಲಾರ್ದು ಇರಂಗಿಲ್ಲ ಸರ್.
ನೀವು
ಅದು ಬಹಳ ಹೇಳ್ತೀನಿ, ಅವ್ರಿಗೆ ಅವೇರ್ನೆಸ್ ತರ್ತೀವಿ ನಾವು, ಹೇಳ್ತಾ ಇದೀವಿ ಸರ್.
ಅವ್ರ ಆಚೆ ಕುತ್ಕೊಳ್ಳಿರಿ. ನೋ ನೋ ನೋ, ನೀವು ಹೇಳ್ರಿ.
ಹೆಲ್ತ್ ಕ್ಯಾಂಪಿನೂ ಇಟ್ಟು ಮಾತಾಡ್ತೀವಿ ಸರ್.
ಇಲ್ಲಿ ಒಳಗಡೆ ಕಂಪಲ್ಸರಿ ಯಾರು ಗುಟ್ಕಾ ತಿನ್ನಂಗಿಲ್ಲ. ಸಿಗರೇಟು ಗುಟ್ಕಾ ಎಲ್ಲ ಅಲ್ಲೇ ಗಲೀಜು.
ಆಯ್ತು ಸರ್, ಆಯ್ತು.
ಪ್ರಾಣಿಗಳ ಥರ ಇದ್ರೆ ಹೆಂಗ್ರಿ? ಇದೆಲ್ಲ ಕೆಲಸ ಮಾಡ್ತಾರೆ, ಅವ್ರು ಸಾಕಾಗಿರುತ್ತೆ. ಊಟ ಮಾಡಲಿ, ಮಲ್ಕೊಳ್ಳಿ. ಆ ಜರ್ರ ತಿಂದು ತಿಂದು ಹೆಲ್ತ್ಗಳು ಹಾಳಾಗೋಗುತ್ತೆ. ಆ ಮಕ್ಳಿಗೆ ಯಾರಾಗ್ತಾರೆ ನಾವು ಇಟ್ಕೊಂಡು? ಮತ್ತೆ ನಿಮ್ಮನ್ನು ಒಳಗಡೆ ಹಾಕ್ತಾರೆ. ಅದು ಆಗಬಾರ್ದು ಅಂದ್ರೆ ಬಂದ ತಕ್ಷಣ ರಿಜಿಸ್ಟರ್ ಮಾಡಿ ಅವ್ರಿಗೆ ಹೇಳ್ಬೇಕು. ರಿಜಿಸ್ಟರ್ ಮಾಡಿಸ್ಬಿಟ್ಟು ಅವ್ನ ಫೋಟೋ ಗಿಟೋ ಎಲ್ಲ ತಗೊಂಡು, ಐಡೆಂಟಿ ಕಾರ್ಡ್ ತಗೊಂಡು, ಆಧಾರ್ ಕಾರ್ಡ್ ತಗೊಂಡು ಅವ್ನು ಇನ್ಶೂರೆನ್ಸ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅವ್ರಿಗೆ. ಅವ್ರಿಗೂ ಅನುಕೂಲ ಆಗ್ತದೆ, ನಿಮಗೂ ಅನುಕೂಲ ಆಗುತ್ತೆ.